ಟೊಮೆಟೊ ಬ್ಯಾಡ್ರಿ ಮತ್ತು ಯಾವುದೇ ಬ್ಯಾಳಿಗಳ್ನು ಬ್ಯಾಡ್ರಿ. ಈ ರಸಂ ಮಾಡ್ಲಕ್ಕ ಅಂದ್ರೂ ಭಾರಿ ಅಂದ್ರೆ ಭಾರಿ ಆಗ್ತದ್ರಿ. ಈ ಚಳಿಗಾಲದಾಗ ಸೂಪ್ ಕುಡ್ದಂಗೂ ಎತ್ಕೊಂಡು ಕುಡಿಬೋದ್ರಿ, ಅಷ್ಟು ಮಸ್ತ್ ಆಗ್ತದ್ರಿ. ನಡೀರಿ ಮತ್ತು ಹೆಂಗೆ ಮಾಡೀನಂತ ತೋರಿಸ್ತೀನಂತ್ರಿ. ಈಗ ಒಂದು ಕಡಾಯಿನಾಗ ಒಂದಿಸು ಏನು ಮಾಡೀನ್ರಿ, ಇಲ್ಲಿ ನಾ ಧನಿಯಾ ಬೀಜ ಮತ್ತು ಜೀರಿಗೆ ಒಂದು ಈಸೆ ಕರಿಮೆಣಸು ಇರ್ತಾವಲ್ರಿ, ಕಾಳು ಮೆಣಸು, ಅವು ಹಾಕೀನ್ರಿ. ಹಾಕಿ ಏನು ಮಾಡ್ಬೇಕಪ್ಪ ಅಂತಂದ್ರೆ ಸಣ್ಣ ಉರಿನಾಗ ಇವಕ್ಕೆ ಹುರಿಬೇಕಾಗ್ತದ್ರಿ. ಎಲ್ಲಿಂದ ತನ ಹುರಿಬೇಕಂದ್ರೆ ಈ ಥರ ಬಣ್ಣ ಬರ್ಬೇಕ್ರಿ, ಅಂದ್ರೆ ಸ್ವಲ್ಪ ಕೆಂಪಗಾಗ್ಬೇಕ್ರಿ. ಇವಕ್ಕೆ ಆರ್ಲಕ್ಕ ಬಿಡ್ತೀನಂತ್ರಿ. ಆರದ್ಮೇಲೆ ಈಗ ಈ ಕುಟ್ಟ ಕಲ್ನಾಗ್ರಿ ಅದೇ ರೀ ಕಲ್ಬತ್ತ್ಯಾಗ ಹಾಕಿ ಇದಕ್ಕೆ ಏನು ಮಾಡ್ತೀನಿ ರೀ ನಾ ಅಂತಂದ್ರೆ ಒಂದು ಸ್ವಲ್ಪ ಪುಡಿ ಮಾಡಿಕೊಂಡು ತರ್ತೀನಂತ್ರಿ. ಇದು ಇಲ್ಲಪ್ಪ ಅಂತಂದ್ರೆ ನೀವೇನು ಮಾಡ್ರಿ, ಮಿಕ್ಸಿನಾಗ ಹಾಕಿ ಗ್ರೈಂಡ್ ಮಾಡ್ಕೊಂಡು ತರ್ರಿ, ನಡೀತದ್ರಿ. ನೋಡ್ರಿ, ಈ ಥರ ಪುಡಿ ಆಯ್ತಂದ್ರೆ ಇದ್ರಾಗ ಒಂದಿಸು ಹಸಿ ಮೆಣಸಿನಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಸೇರಿಸ್ಲತ್ತೀನಿ ರೀ. ನಿಮಗೆ ಬೆಳ್ಳುಳ್ಳಿ ಜಾಸ್ತಿ ಇಷ್ಟ ಇದ್ದರೆ ಜಾಸ್ತಿ ಹಾಕೋರಿ, ಮಸ್ತ್ ರುಚಿ ಬರ್ತದ. ಹಾಗೆ ಒಂದಿಷ್ಟು ಕರಿಬೇವು ಹಾಕ್ಲತ್ತೀನಿ ರೀ ಮತ್ತು ಕೊತ್ತಂಬರಿನೂ ಸೇರಿಸ್ಬಿಡ್ತೀನಂತ್ರಿ. ಈಗೇನಪ್ಪ ಅಂತಂದ್ರೆ ಇದಕ್ಕೆ ಚಂದ ನಾವು ಕುಟ್ಟಬೇಕಾಗ್ತದ್ರಿ. ನೀವು ಗ್ರೈಂಡರ್ನಾಗ ಮಾಡ್ಕೊಳತ್ತೀರಂದ್ರೆ ಭಾಳ ಜಲ್ದಿ ಆಗಿಬಿಡ್ತದ್ರಿ. ನಿಂಬಲ್ಲಿ ಟೈಮ್ ಇಲ್ಲ ಅಂತಂದ್ರೆ ಏನು ಮಾಡಿರಿ, ಮಿಕ್ಸಿ ಜಾರ್ನಾಗ ಹಾಕ್ಕೊಂಡು ಇದಕ್ಕೆ ಪೇಸ್ಟ್ ಮಾಡಿಕೊಂಡು ತರ್ರಿ, ನಡೀತದ. ಆದ್ರೆ ನಂಗೆ ಇದ್ರಾಗ ಮಾಡ್ಲಕ್ಕ ಮನಸ್ಸು ಬರ್ತದ್ರಿ ಮತ್ತು ರುಚಿನೂ ಜಾಸ್ತಿ ಆಗ್ತದ್ರಿ. ಹೀಗಾಗಿ ನಾ ಈ ಕಲ್ಬತ್ತೆಗೆ ಕುಟ್ತೀನಿ ರೀ. ಏನೇ ಖಾರ ಇರಲಿ, ಮಸಾಲೆ ಇರಲಿ, ಏನೇ ಇರಲಿ. ನೋಡ್ರಿ, ಈಗ ಇದು ತಗೊಂಡು ಹೋಗಿ ನಾ ಏನು ಮಾಡ್ತೀನಪ್ಪ ಅಂತಂದ್ರೆ ಅದೇ ಕಡಾಯಿನಾಗ ಹಾಕ್ಬಿಡ್ತೀನಂತ್ರಿ. ಈಗಿದ್ರಾಗ ಒಂದು ಬಟ್ಟಲು ಹುಣಸಿ ಹುಳಿ ಹಾಕ್ಲತ್ತೀನಿ ರೀ. ಹುಳಿ ನಿಮಗೆ ಹೆಂಗೆ ಬೇಕೋ ಹಂಗೆ ಅಡ್ಜಸ್ಟ್ ಮಾಡ್ಕೋರಿ. ಸ್ವಲ್ಪ ಖಾರ ಹುಳಿ ಜಾಸ್ತಿ ಇದ್ದರೆ ಈ ರಸಮು ಟೇಸ್ಟ್ ಬರ್ತದ್ರಿ. ಮತ್ತು ಅದ್ರಾಗ ಈಗ ನೀರನ್ನು ಸೇರಿಸ್ಬಿಡ್ತೀನಂತ್ರಿ. ಖಾರ ಹುಳಿ ನೋಡಿಕೊಂಡು ನೀವು ನೀರು ಹಾಕಬೇಕಾಗ್ತದ. ಹಾಗೆ ಇದ್ರಾಗ ಅರ್ಶಿಣ ಪುಡಿ ಹಾಕ್ಲತ್ತೀನಿ ರೀ. ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸ್ಬಿಟ್ಟೇನಿ ರೀ. ಮತ್ತು ಈಗ ಹುಳಿ ಹಾಕಿದ್ದೇವೆ ಅಂತಂದ್ರೆ ಸ್ವಲ್ಪ ಬೆಲ್ಲನೂ ಹಾಕಲೇಬೇಕಾಗ್ತದ್ರಿ. ಹಾಕಿದ್ಮೇಲೆ ಈಗ ಇದಕ್ಕೆ ಚಂದ ನಾನು ಕಲಿಸ್ತೀನಂತ. ಚಂದ ಕಲಸಿ ಇದಕ್ಕೆ ಕುದಿಲಕ್ಕ ಬಿಟ್ಬಿಡ್ತೀನಂತ್ರಿ. ನೋಡ್ರಿ, ಹಿಂಗೆ ಸಳಮಳ ಸಳಮಳ ಅಂತ ಕುದಿಬೇಕ್ರಿ. ಎಷ್ಟು ಕುದಿಬೇಕಂದ್ರೆ ಒಂದು 5ರಿಂದ 7 ನಿಮಿಷ ಕುದಿಬೇಕ್ರಿ. ಅಂದ್ರೆ ಕುದಿ ಬಂದ್ಮೇಲೆ ಒಂದು ಕಮ್ಮಿ ಅಂದ್ರೆ ಒಂದು 5 ನಿಮಿಷ ಇದಕ್ಕೆ ಕುದಿಲಕ್ಕ ಬಿಡ್ಬೇಕ್ರಿ. ಅಂದರೆ ಚಲೋ ರುಚಿ ಹುಟ್ತದ್ರಿ ನಮ್ದು ರಸಮ್ನಾಗ. ಈಗ ಒಂದು 7 ನಿಮಿಷ ಆಗ್ಯಾದ್ರಿ. ಈಗೇನು ಮಾಡ್ತೀನಿ ಅಂದ್ರೆ ಒಂದು ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಅದ್ರಾಗ ಸಾಸಿ ಜೀರಿಗೆ ಹಾಕಿ ಇವಕ್ಕೆ ಚಂದ ಕುಣಿಸ್ತೀನಂತ್ರಿ. ಇದ್ರಾಗ ಒಣ ಮೆಣಸಿನ್ಕಾಯಿ ಹಾಕ್ತೀನಿ ರೀ. ಹಾಗೆ ಕರಿಬೇವನ್ನು ಸೇರಿಸ್ಬಿಡ್ತೀನಿ. ಮತ್ತು ಸ್ವಲ್ಪ ಬೇಕನ್ಸರ ಹಿಂಗೆ ಹಾಕೋರಿ, ಒಳ್ಳೆ ಟೇಸ್ಟ್ ಕೊಡ್ತದ್ರಿ. ಈಗ ಇದಕ್ಕೆ ತೊಗೊಂಡೋಗಿ ಏನು ಮಾಡ್ತೀನಪ್ಪ ಅಂತಂದ್ರೆ ನಾನು ಈ ಕುದಿಯ ಕುದಿಯೋದೇನು ರಸಮ್ ಅದಲ್ರಿ, ಅದ್ರಾಗ ಬರಕ್ ಬಿಡ್ತೀನಂತ್ರಿ.
ನೋಡ್ರಿ, ಈ ಥರ ಒಗ್ಗರಣೆ ಹಾಕ್ತೇವಂತಂದ್ರೆ ಇದ್ರದ್ದು ರುಚಿ ಅಂದ್ರೆ ರಸಮಿಂದ ರುಚಿ ಡಬಲ್ ಆಗಿಬಿಡ್ತದ್ರಿ. ಈಗೇನಿಲ್ರಿ, ಕೊನೆಗೆ ಒಂದಿಷ್ಟು ಕೊತ್ತಂಬರಿ ಸೇರಿಸ್ಬಿಡ್ತೀನಂತ. ನಾವು ಮಸಾಲೆ ಕುಟ್ಬೇಕಾದ್ರೆ ಕೊತ್ತಂಬರಿ ಸೇರಿಸಿದೇವ್ರಿ, ಹಿಂಗಾಗಿ ಬೇಕನ್ಸರ್ ಹಾಕ್ರಿ, ಇಲ್ಲ ಅಂದ್ರೆ ನಡೀತದ ಬಿಡ್ರಿ. ನೋಡ್ರಿ, ನಮ್ಮದು ರಸಮ್ ಇಲ್ಲಿ ರೆಡಿ ಆಗ್ಯದ್ರಿ. ನಿಮಗೂ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತಂದ್ರೆ ವಿಡಿಯೋಗೆ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿರಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ನು ಮಾಡ್ಕೊರಿ. ಮತ್ತೆ ಸಿಗ್ತೀನಂತ್ರಿ ಮುಂದಿನ ವೀಡಿಯೋದಾಗ. Thank you.